ದಿನನಿತ್ಯದ ಅಭ್ಯಾಸಗಳು, ಆಹಾರ ವಿಹಾರ, ಜೀವನ ಶೈಲಿ ಇವೆಲ್ಲವೂ ನಮ್ಮ ಲೈಂಗಿಕ ಸ್ವಾಸ್ಥ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇವೆಲ್ಲವನ್ನ ನಾವು ಉತ್ತಮಗೊಳಿಸೋದ್ರ ಮೂಲಕ ನಮ್ಮ ಲೈಂಗಿಕ ಆರೋಗ್ಯವನ್ನು ಯಾವ ರೀತಿ ಸರಿ ಮಾಡ್ಕೋಬಹುದು ಅನ್ನೋದರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಟೆರೆಟೋಸ್ಪರ್ಮಿಯಾ ಅಂದರೆ ಏನು, ಆಯುರ್ವೇದದ ಪ್ರಕಾರ ಇದಕ್ಕೆ ಯಾವ ರೀತಿ ಚಿಕಿತ್ಸೆ ಇದೆ, ಇದರ ಲಕ್ಷಣಗಳೇನು, ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಸಮರ್ಥ ಅವರಿದ್ದಾರೆ. ಬನ್ನಿ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಮೇಡಮ್.
ಸರ್, ಆಯುರ್ವೇದದ ಪ್ರಕಾರ ಟೆರೆಟೋಸ್ಪರ್ಮಿಯಾ ಅಂದರೆ ಏನು?
ಕೌಂಟ್ ಕಮ್ಮಿ ಇರೋದು ಮಾತಾಡಿದ್ವಿ, ಆ ಕೌಂಟ್ ಇದ್ರೇನೋ ಅದನ್ನು ಮೊಟಿಲಿಟಿ ಇರೋದು ಇಂಪಾರ್ಟೆಂಟು ಅಂತ ಮಾತಾಡಿದ್ವಿ. ಎರಡೂ ಇದೆ. ಮೂರನೇದು ಇವಾಗ ಸ್ಟ್ರಕ್ಚರ್. ಈ ಸ್ಟ್ರಕ್ಚರು ತುಂಬ ಇಂಪಾರ್ಟೆಂಟು. ಪರ್ಫೆಕ್ಟ್ ಓವಲ್ ಹೆಡ್ಡು, ಒಂದು ಟೇಲು, ಆ ಟೇಲ್ ಎಲ್ಲಿ ಹೆಡ್ ಮೀಟ್ ಆಗುತ್ತೆ ಅಲ್ಲಿ ಸ್ವಲ್ಪ ತಿಕ್ಕಾಗಿರಬೇಕು, ನೆಕ್ಕು ಬಾಡಿ ಕರೆಕ್ಟಾಗಿರಬೇಕಿದು. ಇದಿದ್ದರೆ ಕರೆಕ್ಟಾಗಿ ಸ್ಟ್ರಕ್ಚರು ಅಂತ. ಇವಾಗ ಏನಾಗ್ಬಿಡುತ್ತೆ, ಕೆಲವು ಸಲ ಓವಲ್ ಇರಲ್ಲ, ರೌಂಡ್ ಇರುತ್ತೆ, ಪಿನ್ ಹೆಡ್ ಇರುತ್ತೆ, ಆಮೇಲೆ ಇಲಾಂಗೇಟೆಡ್ ಹೆಡ್ ಇರುತ್ತೆ, ಎರಡೆರಡು ತಲೆ ಇರುತ್ತೆ, ಎರಡು ಬಾಲ ಇರುತ್ತೆ, ಅರ್ಧ ಬಾಲ ಇರುತ್ತೆ. ಸೊ ಹೀಗೆ ಸ್ಪರ್ಮ್ ಸ್ಟ್ರಕ್ಚರ್ಸು ಬೇರೆ ಬೇರೆ ಥರದ್ದು ಬರುತ್ತೆ. ಈ ಒಂದು ಲೆವೆಲ್ವರೆಗೂ ಈ ಸ್ಟ್ರಕ್ಚರಲ್ ಡಿಫೆಕ್ಟ್ಸು ಸ್ಪರ್ಮ್ಸು ಸ್ಯಾಂಪಲಲ್ಲಿ ಓಕೆ, ಬಟ್ ಅದರದ್ದೇ ಜಾಸ್ತಿ ಆದಾಗ ಅದು ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್
ಮೂರು ಥರದ್ದು ಟೆರಾಟೋಸೋಸ್ಪರ್ಮಿಯಾ ಇದೆ. ಒಂದು ಮೈಲ್ಡು, ಇನ್ನೊಂದು ಮಾಡ್ರೇಟು, ಇನ್ನೊಂದು ಸಿವಿಯರು. ಜನರಲ್ ಆಗಿ ಟೆರಟೋಸೋಸ್ಪರ್ಮಿಯಾ ಇರೋ ಪೇಷಂಟಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ಗಿಂತ ಜಾಸ್ತಿ ಅಬ್ನಾರ್ಮಲ್ ಸ್ಪರ್ಮ್ಸ್ ಇತ್ತು ಅಂದರೆ ಅವರಲ್ಲಿ ಟೆರಾಟೋಸೋಸ್ಪರ್ಮಿಯಾ ಅಂತ ಅದರ ಡೆಫಿನಿಷನ್ನು. ಬಟ್ ಇದರಲ್ಲಿ ಮೈಲ್ಡ್ ಟೆರಾಟೋಸೋಸ್ಪರ್ಮಿಯಾನೂ ಇದೆ. Eighty five to ninety percent abnormal sperms ಇತ್ತು ಅಂದರೆ ಇದು ಮೈಲ್ಡ್ ಟೆರಾಟೋಸೋಸ್ಪರ್ಮಿಯಾ ಅಂತ. Ninety to ninety five percent ಇತ್ತು ಅಂದರೆ, ಅಬ್ನಾರ್ಮಲ್ ಇತ್ತು ಅಂದರೆ ಮಾಡ್ರೇಟ್ ಟೆರಾಟೋಸೋಸ್ಪರ್ಮಿಯಾ ಅಂತ. ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಅಬ್ನಾರ್ಮಲ್ ಆಗಿತ್ತು ಅಂದರೆ ಸಿವಿಯರ್ ಟೆರಾಟೋಸೋಸ್ಪರ್ಮಿಯಾ ಅಂತ. ಮತ್ತು ಕೆಲವು ಕೆಲವು ಬೇರೆ ಬೇರೆ ಎವಿಡೆನ್ಸಸ್ಸು ಏನೇನು ಹೇಳುತ್ತೆ ಅಂದರೆ, ಏಳು ಪರ್ಸೆಂಟ್ಗಿಂತ ಏಳು ಪರ್ಸೆಂಟ್ ನಾರ್ಮಲ್ ಮಾರ್ಫಾಲಜಿ ಇತ್ತು ಅಂದರೆ ಆ ಕಪಲ್ಲು ಪ್ರೆಗ್ನೆಂಟ್ ಆಗೋದು ನ್ಯಾಚುರಲ್ ಆಗಿ ಚಾನ್ಸಸ್ಸು ಬರೀ ಏಳು ಪರ್ಸೆಂಟು. ಸೊ ಇಮ್ಯಾಜಿನ್ ಯಾರಿಗಾದ್ರೂ ಇವಾಗ ನಾಲ್ಕು ಪರ್ಸೆಂಟ್ ಇತ್ತು ಅಂದರೆ ಸ್ಪರ್ಮ್ಸ್ ಮಾರ್ಫಾಲಜಿ, ಇನ್ನು ಏನೇನು ಸಮಸ್ಯೆಗಳಾಗತ್ತೆ, ಪ್ರೆಗ್ನೆನ್ಸಿ ರೀಚ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗೋಗ್ಬಿಡುತ್ತೆ.
ಈ ಒಂದು ನಾರ್ಮಲ್ ಮಾರ್ಫಾಲಜಿ ಸ್ಪರ್ಮ್ಸು ಅಷ್ಟೇ ಇಂಪಾರ್ಟೆಂಟು, ಒಳ್ಳೆ ಮೊಟೈಲ್ ಸ್ಪರ್ಮ್ಸು ಹಾಗೂ ಹೊಟ್ಟೆ ಒಳ್ಳೆ ಕೌಂಟ್ ಇರೋದ್ರಿಂದ. ಸೊ ಈ ಮೂರು ಇಂಪಾರ್ಟೆಂಟು ಒಂದು ಕನ್ಸೆಪ್ಷನ್ ಆಗೋದಕ್ಕೆ: normal count, normal motility, normal morphology. ಈ ಮೂರು ಕ್ರೈಟೀರಿಯಾ ಮೀಟ್ ಆದರೆ the person has healthy sperms for fit for natural conception. ಈಗ ಒಳ್ಳೆ successful I U I I V F ಮಾಡ್ಕೊಬೇಕು ಅಂದ್ರೂ ನಾರ್ಮಲ್ ಸ್ಪರ್ಮ್ಸು ತುಂಬ ಇಂಪಾರ್ಟೆಂಟು. ಅಬ್ನಾರ್ಮಾಲಿಟಿ ಕಾರಣಗಳು ಆ ಆಗಲೇ ನಾನು ಇಷ್ಟೆಲ್ಲ ಹೇಳಿ ಬಂದಿದ್ದೀನಿ. ಇವಾಗ ಏನೇನೋ ಮೊಟಿಲಿಟಿ ಇಲ್ಲದೇ ಇರೋದಕ್ಕೆ ಕಾರಣನೋ ಅವು ಮಾರ್ಫಾಲಜಿಗೂ ಕಾರಣ.